ಯಾವುದೇ ರೋಗ ಬರೋದಿಲ್ಲ, ಯಾವುದೇ ದನ ಕರುಗಳು ತಿನ್ನೋದಿಲ್ಲ, ಯಾವುದೇ ಕೂಡ ಹುಳು ಹುಪ್ಪಟೆಗಳು ಕೂಡ ಇದಕ್ಕೆ ತಿನ್ನೋದಿಲ್ಲ. ಯಾವುದೇ ಒಂದು ನಿಮ್ಮ ಬಳಿಯಲ್ಲಿ ಫಲವತ್ತತೆ ಇಲ್ಲದಂತಹ ಮಣ್ಣು ಅಥವಾ ನೀರೇ ಇಲ್ಲದಂತಹ ಒಂದು ಮಣ್ಣಿದ್ರೂ ಕೂಡ ನೀರು ಕೂಡ ಒಂದು ಹನಿ ನೀರು ಇಲ್ಲದೆ ಕೂಡ ಇದರಲ್ಲಿ ನಾವು ಕೃಷಿಯನ್ನು ಮಾಡಬಹುದು ವೀಕ್ಷಕ. ಹಾಯ್ ವೀಕ್ಷಕರೇ, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ. ವೀಕ್ಷಕರೇ, ನಾವು ಯಾವುದೇ ಒಂದು ಕೃಷಿಯನ್ನು ಮಾಡಲಿಕ್ಕೆ ನಮಗೆ ಮೇನ್ ಆಗಿ ಬೇಕಾಗಿರುವಂಥದ್ದು ಉತ್ತಮವಾದ ಫಲವತ್ತಾದ ಒಂದು ಮಣ್ಣು, ಹಾಗೆ ಕೂಡ ನೀರಿನ ಒಂದು ಹೇರಳವಾದ ಒಂದು ವ್ಯವಸ್ಥೆ, ಹಾಗೆ ಕೂಡ ಆಳುಗಳು ಚೆನ್ನಾಗಿ ನಮ್ಮ ಹತ್ರ ಇದ್ದರೆ ನಾವು ಯಾವುದೇ ಕೃಷಿಯನ್ನು ಚೆನ್ನಾಗಿ ಮಾಡಬಹುದು. ಆದರೆ ಈ ಎಲ್ಲ ಕೊರತೆಗಳು ಇದ್ದು ಕೂಡ ನಾವು ಯಾವುದೋ ಒಂದು ಕೃಷಿಯನ್ನು ಮಾಡ್ಬೋದು ಅಂತ ಹೇಳಿದರೆ ಅದು ದಾಲ್ಚಿನ್ನಿ ಕೃಷಿ ವೀಕ್ಷಕರೇ. ಹೌದು, ದಾಲ್ಚಿನ್ನಿ ಕೃಷಿಯನ್ನು ಮಾಡಲಿಕ್ಕೆ ನಮಗೆ ಮಣ್ಣು ಚೆನ್ನಾಗಿರ್ಬೇಕಂತ ಇಲ್ಲ, ಯಾವುದೇ ಮಣ್ಣಾದರೂ ಕೂಡ ಆಗುತ್ತೆ. ಹಾಗೆ ಕೂಡ ಒಂದು ಆಳುಗಳು ಇಲ್ದಿದ್ರು ಕೂಡ ನಾವೇ ಒಂದು ಸ್ವಂತ ನಾವು ಇದರ ಕೃಷಿಯನ್ನು ಮಾಡ್ಬೋದು. ಹಾಗೆ ಕೂಡ ನೀರು ಕೂಡ ಒಂದು ಹನಿ ನೀರು ಇಲ್ಲದೆ ಕೂಡ ಇದರಲ್ಲಿ ನಾವು ಕೃಷಿಯನ್ನು ಮಾಡಬಹುದು ವೀಕ್ಷಕರೇ. ಅಂತಹ ಒಂದು ಸಖತ್ತಾದ ಒಂದು ಬೆಳೆ ಇದು. ಈ ಬೆಳೆಗೆ ಬೆಲೆ ಅಂತೂ ಕೇಳಿದರೆ ಸಿಕ್ಕಾಪಟ್ಟೆ ಬೆಲೆ ಇದೆ, ಸಿಕ್ಕಾಪಟ್ಟೆ ಬೆಲೆ ಇದೆ, ಹಾಗೆ ಕೂಡ ಸಿಕ್ಕಾಪಟ್ಟೆ ಬೇಡಿಕೆನೂ ಕೂಡ ಇದೆ. ಇದು ಒಂದು ಸಾಂಬಾರು ಪದಾರ್ಥ ಆಗಿರೋದ್ರಿಂದ ವೀಕ್ಷಕರೇ, ಈ ಒಂದು ಸಾಂಬಾರು ಪದಾರ್ಥ ಇಲ್ಲದ ಒಂದು ಅಡಿಗೆ ಮನೆಯೇ ಇಲ್ಲ ಅಂತಲೂ ನಾವು ಹೇಳ್ಬೋದು. ಹಾಗೆ ಕೂಡ ನಮ್ಮ ಭಾರತದಲ್ಲಿ ಅಲ್ಲ, ವಿದೇಶದಲ್ಲಿ ಕೂಡ ಸಾಂಬಾರು ಪದಾರ್ಥವನ್ನು ಬಳಸೇ ಬಳಸ್ತಾರೆ. ಸೊ ಹಾಗಾಗಿ ಈ ಒಂದು ದಾಲ್ಚಿನ್ನಿಯನ್ನು ಎಲ್ಲರೂ ಇಡೀ ವರ್ಲ್ಡಲ್ಲಿ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಇದಕ್ಕೆ ತುಂಬ ಒಂದು ಬೇಡಿಕೆ ಇದೆ, ಹಾಗೂ ಉತ್ತಮವಾದ ಬೆಲೆ ಕೂಡ ಇದೆ. ಇದರಲ್ಲಿ ನಾವು ಮೂರು ರೀತಿಯಲ್ಲಿ ನಾವು ಇದರ ಒಂದು ಏನು ಇದರಲ್ಲಿ ಒಂದು ಆದಾಯವನ್ನು ಗಳಿಸ್ಕೊಳ್ಬಹುದು. ಒಂದು, ಇದರ ಎಲೆಯನ್ನು ನಾವು ಕಿತ್ತು ಆದಾಯವನ್ನು ಗಳಿಸ್ಕೊಳ್ಬೋದು. ಒಂದು, ಇದರ ಮೊಗ್ಗುಗಳನ್ನು ಕಿತ್ತು ಇದರ ಆದಾಯವನ್ನು ಗಳಿಸ್ಕೊಳ್ಬೋದು. ಒಂದು, ಚಕ್ಕೆ ಅಂತ ಹೇಳ್ತೇವೆ ನಾವು, ದಾಲ್ಚಿನ್ನಿ ಒಂದು ಚಕ್ಕೆ ಇರುತ್ತೆ, ಆ ದಾಲ್ಚಿನ್ನಿ ಚಕ್ಕೆಯನ್ನು ಕೂಡ ನಾವು ಇದರಲ್ಲಿ ತಗೊಂಡು ಇದರಲ್ಲಿ ಆದಾಯವನ್ನು ಗಳಿಸ್ಕೊಳ್ಬೋದು ವೀಕ್ಷಕರೇ. ಇವಾಗ ನಾನು ನಿಮಗೆ ಹೇಳ್ತೇನೆ ಇದರ ಕೃಷಿನ ಹೇಗೆ ಮಾಡಬೇಕಪ್ಪ ಅಂತ ಹೇಳಿ. ಇದರ ಕೃಷಿ ಮಾಡೋದು ಹೆಚ್ಚೇನು ಕಷ್ಟದ ಕೆಲಸ ಅಲ್ಲ, ನಾವೇ ಖುದ್ದಾಗಿ ಮಾಡಬಹುದು. ಯಾವುದೇ ಒಂದು ನಿಮ್ಮ ಬಳಿಯಲ್ಲಿ ಫಲವತ್ತತೆ ಇಲ್ಲದಂತಹ ಮಣ್ಣು ಅಥವಾ ನೀರೇ ಇಲ್ಲದಂಥ ಒಂದು ಮಣ್ಣಿದ್ರೂ ಕೂಡ ಅದರಲ್ಲಿ ನೀವು ಇದರ ನಾಟಿಯನ್ನು ಮಾಡಬಹುದು. ಇದರ ನಾಟಿ ಹೇಗೆ ಮಾಡಬೇಕಪ್ಪ ಅಂತ ಹೇಳಿದರೆ, ಒಂದು ಗಿಡಕ್ಕೆ ಇದಕ್ಕೆ ಏನು 60, 70, 80, 100 ರೂಪಾಯಿವರೆಗೆ ರೇಟ್ ಇದೆ. ಒಂದೊಂದು ಗಿಡವನ್ನು ಒಂದು 15ರಿಂದ 20 ಅಡಿಗೆ ಒಂದೊಂದು ಗಿಡವನ್ನು ನೀವು ಇದರಲ್ಲಿ ನೆಡ್ಬೋದು. ಯಾವುದೇ ಒಂದು ಗುಡ್ಡದ ಪ್ರದೇಶ ಆದರೂ ಕೂಡ ಅದರಲ್ಲಿ ನೀವು ಒಂದು 15ರಿಂದ 20 ಅಡಿಗೆ ಒಂದೊಂದು ಗಿಡವನ್ನು ನೆಟ್ಕೊಳ್ಬೋದು. ನೀವು ಗಿಡವನ್ನು ನಾಟಿ ಮಾಡಲಿಕ್ಕೆ ಸಕಾಲ ಯಾವುದಪ್ಪ ಅಂತ ಹೇಳಿದರೆ, ಮುಂಗಾರಿನಲ್ಲಿ ಇದರ ಒಂದು ನಾಟಿಯನ್ನು ಮಾಡಿದರೆ ನಿಮಗೆ ಉತ್ತಮ. ಯಾಕಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಬೆಳೆಯನ್ನು ನಾವು, ಯಾವುದೇ ಒಂದು ಸಸ್ಯವನ್ನು ನಾವು ಕವರಿಂದ ತೆಗೆದು ನೆಲದಲ್ಲಿ ಹಾಕಿದವಾಗ ಆ ಕವರ್ಲಿರುವಂಥ ಒಂದು ಮಣ್ಣಿನ ಗುಣಧರ್ಮ ಹಾಗೆ ಕೂಡ ನೆಲದಲ್ಲಿ ಇರುವಂಥ ಮಣ್ಣಿನ ಗುಣಧರ್ಮ ಎರಡೂ ಕೂಡ ಬೇರೆ ಬೇರೆ ಆಗಿರೋದ್ರಿಂದ ಸೊ ಅದರ ಬೇರುಗಳು ಡೈರೆಕ್ಟಾಗಿ ಆ ಒಂದು ನೆಲದಲ್ಲಿ ಬಿಡುವಾಗ ಸ್ವಲ್ಪ ತೊಂದರೆ ಆಗುತ್ತೆ ಅದಕ್ಕೆ. ಸೊ ಹಾಗಾಗಿ ಆ ಟೈಮಲ್ಲಿ ಇದಕ್ಕೆ ಸ್ವಲ್ಪ ನೀರಿನ ವ್ಯವಸ್ಥೆ ಬೇಕಾಗುತ್ತೆ. ಸೊ ಆವಾಗ ನಮಗೆ ಸ್ವಲ್ಪ ಮುಂಗಾರಿನಲ್ಲಿ ನಾವು ಇದರ ಒಂದು ನಾಟಿಯನ್ನು ಮಾಡಿ ಒಂದೆರಡು ದಿನ ಅದಕ್ಕೆ ಮಳೆ ಸಿಕ್ಕರೂ ಕೂಡ ಸಾಕಾಗ್ಬಿಡುತ್ತೆ. ಅದರ ನಂತರ ನೀವು ಇದರ ಹತ್ತಿರ ಕೂಡ ಸುಳಿಬೇಕಂತಾನೂ ಇಲ್ಲ ವೀಕ್ಷಕರೇ, ಅದು ತನ್ನಿಂದ ತಾನೇ ಬೆಳೆಯುತ್ತೆ, ತನ್ನಿಂದ ತಾನೇ ಪ್ರತಿ ವರ್ಷ ನಿಮಗೆ ಅದರಲ್ಲಿ ಫಲ ಸಿಗ್ತಾ ಇರುತ್ತೆ. ಹಾಗೆ ಕೂಡ ಇವಾಗ ಇದಕ್ಕೇನಾದರೂ ರೋಗ ಬರುತ್ತಾ ಅಂತ ಕೇಳ್ತಾರೆ, ಇದಕ್ಕೇನಾದರೂ ಪ್ರೂನಿಂಗ್ ಮಾಡಬೇಕಾ, ಕಟಿಂಗ್ ಮಾಡಬೇಕೇನಾದರೂ ಅಂತ ಕೇಳ್ತಾರೆ ವೀಕ್ಷಕರೇ. ಇದರ ಬಗ್ಗೆ ಹೇಳೋದಾದರೆ ಇದಕ್ಕೆ ಯಾವುದೇ ಒಂದು ರೋಗದ ಬಾಧೆ ಇಲ್ಲ, ಯಾವುದೇ ರೋಗ ಬರೋದಿಲ್ಲ, ಯಾವುದೇ ದನ ಕರುಗಳು ತಿನ್ನೋದಿಲ್ಲ, ಯಾವುದೇ ಕೂಡ ಹುಳು ಹುಪ್ಪಟೆಗಳು ಕೂಡ ಇದಕ್ಕೆ ತಿನ್ನೋದಿಲ್ಲ. ಸೊ ಹಾಗಾಗಿ ಇದಕ್ಕೆ ಮತ್ತೆ ಯಾವುದೇ ಒಂದು ಖರ್ಚನ್ನು ಮಾಡಬೇಕಂತ ಇಲ್ಲ ನೀವು ವೀಕ್ಷಕರೇ. ಹಾಗೆ ವೀಕ್ಷಕರೇ, ಇದಕ್ಕೆ ಪ್ರೂನಿಂಗ್ ಏನಾದರೂ ಮಾಡಬೇಕಪ್ಪ ನಾವು ಅಂತ ಕೇಳಿದ್ರೆ ಪ್ರೂನಿಂಗಿನ ಅವಶ್ಯಕತೆ ಇಲ್ಲ. ಆದರೆ ನಾನು ನಿಮಗೆ ಹೇಳಿದ್ದೆ, ಇದರಲ್ಲಿ ನಾವು ಮೂರು ರೀತಿಯ ಫಲವನ್ನು ತಕ್ಕೊಳ್ಬಹುದು. ಒಂದು ಎಲೆಯನ್ನು ತಕ್ಕೊಳ್ಬಹುದು, ಒಂದು ಮೊಗ್ಗುಗಳನ್ನು ತಕ್ಕೊಳ್ಬೋದು, ಒಂದು ತೊಗಟೆಯನ್ನು ತಕ್ಕೊಳ್ಬೋದು ಅಂತ ಹೇಳಿದ್ದೆ. ನೀವು ಮೊಗ್ಗು ಹಾಗೆ ಎಲೆಯನ್ನು ತೆಗೆದು ಮಾರಾಟ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಪ್ರೂನಿಂಗ್ನ ಅವಶ್ಯಕತೆ ಇರುವುದಿಲ್ಲ. ಪ್ರತಿ ವರ್ಷ ಇದಕ್ಕೆ ಚಿಗುರು ಬಂದು ಈ ರೀತಿ ಎಲೆಗಳು ಬರ್ತಾ ಇರುತ್ತೆ. ಅವಾಗ ನಾವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಇದರ ಎಲೆಗಳನ್ನ ಈ ರೀತಿಯಾಗಿ ಕೀಳಬೇಕು. ಕೆಳಗಡೆ ಒಂದು ತಾಡ್ಪತ್ರೆಯನ್ನು ಹಾಸಿಕೊಂಡು ಅದ್ರ ಮೇಲೆ ಎಲೆಗಳನ್ನು ಈ ರೀತಿಯಾಗಿ ನಾವು ಉದುರಿಸಬೇಕು. ಹಾಗೆ ಕೂಡ ಈ ಒಂದು ಇವಾಗ ಬೀಜ ಆಗಿದೆ, ಇದು ಮೊಗ್ಗಿರುವಾಗಲೇ ಇದನ್ನು ನಾವು ಈ ರೀತಿಯಾಗಿ ಮುರಿದು ಮುರಿದು ಒಂದು ಪ್ಲಾಸ್ಟಿಕ್ ಮೇಲೆ ಹಾಕಿ ಕಡೆಗೆ ನಂತರ ನಾವು ಇದನ್ನು ಮನೆ ಹತ್ರ ಒಯ್ದು ಬಿಡಿಸಿ ಬಿಡಿಸಿ ಅದನ್ನು ಒಣಗಿಸೋದು. ಇದು ಇವಾಗ ಬೀಜ ಆಗಿದೆ. ಇದು ಎರಡು ಒಂದು ಟೈಪಲ್ಲಿ ನಾವು ಪಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಅದರ ತೊಗಟೆ ಬೇಕಪ್ಪ ಅಂತ ಹೇಳಿದ್ರೆ ಅದಕ್ಕೆ ನೀವು ಪ್ರೂನಿಂಗನ್ನು ಮಾಡಿ ತೊಗಟೆಯನ್ನು ತಗೊಳ್ಬೇಕು. ಅದು ಹೇಗಂತ ಹೇಳಿದರೆ, ನೆಲಕ್ಕೆ ನಾವು ಗಿಡ ಹಾಕಿದ ಒಂದು 2ರಿಂದ 3 ವರ್ಷದ ನಂತರ ನೆಲದ ಒಂದು ಭಾಗದಿಂದ ಒಂದು 6 ಇಂಚಿನಷ್ಟು ಮೇಲ್ಭಾಗದಲ್ಲಿ ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಏನಾಗುತ್ತೆ ಅಂತ ಹೇಳಿದರೆ, ಅದಕ್ಕೆ ಕಟ್ ಮಾಡಿದ ಭಾಗದಿಂದ ಚಿಗುರುಗಳು ಬಂದು ಉದ್ದ ಹೀಗೆ ನೆಟ್ಟಗೆ ಹೆಣೆಗಳು ಹೋಗುತ್ತೆ. ಸೊ ಆ ಹೆಣೆಗಳನ್ನು 1-2 ವರ್ಷದ ನಂತರ ನಾವು ಮತ್ತೆ ಕಟ್ ಮಾಡಿದ ಭಾಗದಿಂದ ಇಷ್ಟಿಷ್ಟು ಮೇಲ್ಭಾಗದಲ್ಲಿ ಕಟ್ ಮಾಡಿ ನೆಟ್ಟಗಿರುವಂಥ ಹೆಣೆಗಳನ್ನು ನಾವು ಸೀಳಿಕೊಂಡು ಅದರ ತೊಗಟನ್ನು ತಕ್ಕೊಳ್ಬೇಕು. ಸೊ ಮತ್ತೆ ಕಟ್ ಮಾಡಿದ ಭಾಗದಿಂದ ಮತ್ತೆ ಅದೇ ರೀತಿಯಾಗಿ ಮುಂದುವರಿಯುತ್ತೆ ವೀಕ್ಷಕರೇ. ಈ ರೀತಿಯಾಗಿ ನೀವು ಇದರಲ್ಲಿ ಆದಾಯವನ್ನು ಪಡ್ಕೊಳ್ಬಹುದು. ಹಾಗೆ ಕೂಡ ಇದರ ಗಿಡಗಳು ಇನ್ನು ಎಲ್ಲಿ ಸಿಗುತ್ತೆ ಅಂತ ತುಂಬ ಜನ ನಮಗೆ ಕಾಲ್ ಮಾಡಿ ಫೋನ್ ಮಾಡಿ ಕೇಳ್ತಾರೆ. ಇದರ ಗಿಡಗಳು ಯಾವುದೇ ಒಂದು ನರ್ಸರಿಯಲ್ಲಿ ಸಿಗುತ್ತೆ, ಅಥವಾ ನಿಮ್ಮ ಭಾಗದಲ್ಲಿ ನರ್ಸರಿ ಇಲ್ಲ, ನರ್ಸರಿ ಇದ್ದು ಆ ನರ್ಸರಿಯವರ ಬಳಿ ಆ ಗಿಡ ಇಲ್ಲ ಅಂತ ಹೇಳಿದರೆ ಅವರಿಗೆ ನೀವು ಹೇಳಿದರೆ ಅವರು ನಿಮಗೆ ಗಿಡವನ್ನು ತರಿಸಿಕೊಡ್ತಾರೆ. ಒಂದು ವೇಳೆ ನಿಮ್ಮ ಊರಿನಲ್ಲಿ ನರ್ಸರಿ ಇಲ್ಲ ಅಂತ ಹೇಳಿದರೆ ಯಾವುದೇ ಕೃಷಿ ಇಲಾಖೆ ಆಯಿತು ಅಥವಾ ಹಾರ್ಟಿಕಲ್ಚರ್ ಆಫೀಸ್ ಆಯಿತು, ಅಲ್ಲಿ ಹೋಗಿ ನೀವು ವಿಚಾರಿಸಿ ನೋಡಿ, ತೋಟಗಾರಿಕೆ ಇಲಾಖೆಯಲ್ಲಿ ವಿಚಾರಿಸಿ ನೋಡಿ, ಅವರು ನಿಮಗೆ ತರಿಸಿಕೊಡ್ತಾರೆ ವೀಕ್ಷಕರೇ. ನಮ್ಮ ಬಳಿಯಲ್ಲಿ ಗಿಡ ಸಿಗುತ್ತೆ, ಆದರೆ ನಮಗೆ ಹತ್ತಿರದಲ್ಲಿರುವಂಥವರಿಗೆ ಗಿಡವನ್ನು ನಾವು ಪೂರೈಕೆ ಮಾಡಿದರೆ ಅವರಿಗೂ ಕೂಡ ತುಂಬ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ, ನಮಗೂ ಕೂಡ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಒಂದು ವೇಳೆ ನೀವು ದೂರದಲ್ಲಿ ಇದ್ದರೆ ನಿಮಗೆ ಟ್ರಾನ್ಸ್ಪೋರ್ಟಿಗೆ ಚಾರ್ಜಸ್ ಕೂಡ ತುಂಬ ಜಾಸ್ತಿ ಆಗಿಬಿಡುತ್ತೆ ವೀಕ್ಷಕರೇ. ಸೊ ಹಾಗಾಗಿ ನಮ್ಮ ಬಳಿಯಲ್ಲಿ ಇದ್ರ ಬೀಜಗಳು ಸಿಗುತ್ತೆ. ಒಂದು ವೇಳೆ ನಿಮಗೆ ಇದ್ರ ಬೀಜ ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆ, ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಬೀಜದ ಬೆಲೆ ಏನಪ್ಪ ಅಂತ ಹೇಳಿದ್ರೆ 100 ಗ್ರಾಮಿಗೆ, ಸಾರಿ, 50 ಗ್ರಾಮಿಗೆ 100 ರೂಪಾಯಿ. 50 ಗ್ರಾಮಲ್ಲಿ 30ರಿಂದ 35 ಬೀಜಗಳು ಬರುತ್ತೆ. ಒಂದು ವೇಳೆ ವೀಕ್ಷಕರೇ, ಇದರ ಒಂದು ಕ್ವಿಕ್ ಗ್ರೋತ್ ನಿಮಗೆ ಬೇಕು, ತುಂಬ ಬೇಗ ನೀವು ಇಳುವರಿಯನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಪೊಟ್ಯಾಶ್ ಮತ್ತು DAPಯನ್ನು ನೀವು ಹಾಕಬೇಕಾಗುತ್ತೆ. ಗಿಡದ ಬುಡದಲ್ಲಿ ಪೊಟ್ಯಾಶ್ ಅಥವಾ ಗೊಬ್ಬರವನ್ನು ಹಾಕಬೇಡಿ ನೀವು. ಗಿಡದಿಂದ ಒಂದು ಅಡಿಯಷ್ಟು ದೂರದಲ್ಲಿ ಒಂದು ಸ್ಟಾರ್ಟಿಂಗಲ್ಲಿ ನೀವು ಒಂದು 50 ಗ್ರಾಮಷ್ಟು ಹಾಕಿ, ಕ್ರಮೇಣ ಒಂದು 2-3 ವರ್ಷದ ನಂತರ ನೀವು ಬೇಕಾದರೆ ಒಂದು 100 ಗ್ರಾಮಷ್ಟು ಒಂದು ಗಿಡಕ್ಕೆ ಹಾಕಿದರೆ ಇನ್ನೂ ಜಾಸ್ತಿ ಇಳುವರಿ ಪಡ್ಕೊಳ್ಬೋದು. ಇದರ ಅವಶ್ಯಕತೆ ಇಲ್ಲ, ಇದನ್ನು ಹಾಕಿದ್ರೂ ಕೂಡ ನಮಗೆ ಇದರಲ್ಲಿ ಫಲವನ್ನು ನಾವು ಪಡ್ಕೊಳ್ಬಹುದು. ಅದು ಕೂಡ ಗೊಬ್ಬರ ಹಾಕಿದ್ರೂ ಕೂಡ ಸ್ಟಾರ್ಟಿಂಗಲ್ಲಿ ನೀವು ಹಾಕಬಹುದು, ಅವಶ್ಯಕತೆ ಇಲ್ಲ, ಸ್ಟಾರ್ಟಿಂಗಲ್ಲಿ ಹಾಕ್ಬೋದು. ಅದ್ರ ನಂತರ ಅದರ ಅವಶ್ಯಕತೆ ಇಲ್ಲ, ನೀವು ಹಾಕಿದ್ರೂ ಅಷ್ಟೇ ಹಾಕದಿದ್ರೂ ಅಷ್ಟೇ ಅದರ ಫಲ ಅಷ್ಟು ಕೊಡ್ತಾ ಇರುತ್ತೆ ಅದು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಜಾಸ್ತಿ ನಾನು ನಿಮಗೆ ಕೊರಲಿಕ್ಕೆ ಹೋಗೋದಿಲ್ಲ, ಯಾಕಂತ ಹೇಳಿದರೆ ಇಲ್ಲಿ ಸೊಳ್ಳೆಗಳು ಕೂಡ ಜಾಸ್ತಿ ಇದ್ದಾವೆ. ಸೊ ವೀಕ್ಷಕರೇ, ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.